ಇವತ್ತು ನಂದಿನಿ ಲೇಔಟ್ ವಾರ್ಡ್ನ ಬೂತ್ ನಂಬರ್ ಒಂದು, ಎರಡು ಮತ್ತು ಮೂರಲ್ಲಿ ನಮ್ಮೆಲ್ಲ ಮುಖಂಡರುಗಳು, ಬೂತ್ ಮುಖಂಡರುಗಳು ಮತ್ತು ನಮ್ಮ ಶಕ್ತಿ ಕೇಂದ್ರದ ಮುಖಂಡರುಗಳು, ಅದೇ ರೀತಿ ನಮ್ಮ ಜೆ ಡಿ ಎಸ್ನ ಮುಖಂಡರುಗಳು ಬೈಲರಾಜಣ್ಣವರು, ಆನಂದ್ ಅವರು, ಪುಟ್ಟರಾಜಣ್ಣವರು, ರಾವಣ್ಣವರು ಮತ್ತು ಎಲ್ಲ ನಮ್ಮ ಮಹಿಳಾ ಮುಖಂಡರುಗಳು ಇವತ್ತು ಪ್ರಚಾರವನ್ನು ಮಾಡ್ತಾಯಿದ್ದೀವಿ. ಭಾಳ ಒಳ್ಳೆ ರೆಸ್ಪಾನ್ಸ್ ಇದೆ. ಹಂಡ್ರೆಡ್ ಪರ್ಸೆಂಟ್ ಗೋಪಾಲಣ್ಣವ್ರು ಮಾಡಿರೋ ಅಭಿವೃದ್ಧಿ ಕೆಲಸಗಳಿಗೆ ಜನ ಖಂಡಿತವಾಗೂ ಬಿ ಜೆ ಪಿಗೆ ವೋಟ್ ಮಾಡ್ತಾರೆ, ಅದರಲ್ಲೇನು ಎರಡು ಮಾತಿಲ್ಲ. ಆದರೆ ಜ ಮತದಾರರನ್ನ ಮುಟ್ಬೇಕಂತೇಳಿ ನಾವೆಲ್ಲ ಮನೆ ಮನೆಗೆ ಭೇಟಿ ಮಾಡಿ ಅವ್ರನ್ನ ಮತಯಾಚನೆ ಮಾಡ್ತಾಯಿದ್ದೀವಿ. ಅತ್ಯುತ್ತಮ ರೆಸ್ಪಾನ್ಸ್ ಇದೆ ಸರ್.
ಕಾಂಗ್ರೆಸ್ ಅವರು ಶೋಭಾ ಕರಂದ್ಲಾಜೆ ಮೇಲೆ ಇಡಿ
ಕಾಂಗ್ರೆಸ್ ಅವ್ರದ್ದು ನಿಮ್ಮದು ಟೂ ಜಿ ಹಗರಣದಿಂದ ಹಿಡಿದು ಸಾ ಲಕ್ಷಾಂತರ ಕೋಟಿ ಹಗರಣ ಇದೆ ದೇಶದಲ್ಲಿ. ಅವ್ರ ಮೇಲೆ ಇರೋಷ್ಟು ಭ್ರ ಭ್ರಷ್ಟಾಚಾರ ಆರೋಪ ಬೇರೆ ಯಾರ ಮೇಲೆ ಇಲ್ಲ ಈ ದೇಶದಲ್ಲಿ. ಹಂಗೆ ನೋಡಿದ್ರೆ ಪಾರ್ಟಿನ ಮುಚ್ಕೊಂಡು ಹೋಗ್ಬೇಕು ಅವರು. ಅಷ್ಟು ದೊಡ್ಡ ಭ್ರಷ್ಟ ಭ್ರಷ್ಟಾಚಾರದ ಪಟ್ಟಿ ಇದೆ. ಫಸ್ಟು ಅವ್ರು ಅದನ್ನು ಅವ್ರ ಮನೆ ಕ್ಲೀನ್ ಮಾಡ್ಕೊಳ್ಳಿ ಫಸ್ಟು. ಅದ್ರ
ಎಷ್ಟು ಎಷ್ಟು ಬಹು ಬಹುಮತದಿಂದ ಗೆಲ್ತಾರೆ ಅಂತ?
ಖಂಡಿತ ಗೆಲ್ತಾರೆ. ಈ ಸಲ ಕಮ್ಮಿ ಅಂದರೆ ಒಂದು ಮೂರು ಲಕ್ಷ ಮೇಲೆ ಒಟ್ಟು ಹಂಡ್ರೆಡ್ ಪರ್ಸೆಂಟ್ ಲೀಡಿಂಗ್ ಬಂದೇ ಬರುತ್ತೆ, ಅದರಲ್ಲಿ ಡೌಟ್ ಇಲ್ಲ.
ಸರ್, ಇಲ್ಲಿ ಗೋ ಬ್ಯಾಕ್ ಇದನ್ನು ನಡೀತು ಅವರ ಕ್ಯಾಂಡಿಡೇಟ್ ಮೇಲೆ.
ಹಾಂ, ಇಲ್ಲ, ಯಾವ ಗೋ ಬ್ಯಾಕು ನಡೆದಿಲ್ಲ, ಅದೆಲ್ಲ ಸುಳ್ಳು, ಯಾವುದು ನಡೆದಿಲ್ಲ.
ಬೆಂಗಳೂರು ನಾರ್ತಲ್ಲಿ ಯಾವುದು ನಡೆದಿಲ್ಲ.
ಹ್ಞೂ.
ಇಲ್ಲ ಸರ್, ಆ ಥರ ಬೆಂಗಳೂರು ನಾರ್ತ್ ಕಾನ್ಸ್ಟಿಟ್ಯೂನ್ಸಲ್ಲಿ ಯಾವುದು ಗೋ ಬ್ಯಾಕ್ ಯಾವುದು ನಡೆದಿಲ್ಲ.
ಯಶವಂತಪುರ ಕ್ಷೇತ್ರದಲ್ಲಿ ನಡೀತು.
ಮೇಡಮ್ ಬಂದಿದ್ದ ತಕ್ಷಣ ಎಲ್ಲರೂ ಸ್ವಾಗತ ಸ್ವಾಗತ ಮಾಡಿ ಎಲ್ಲರೂ ಕೆಲಸ ಮಾಡೋಕ್ಕೆ ತಯಾರಾಗಿದ್ದಾರೆ. ಅದರಲ್ಲೂ ನರೇಂದ್ರ ಮೋದಿಯವರು ಅಲೆ ತುಂಬ ಚೆನ್ನಾಗಿದೆ. ಎಲ್ಲೂ ಹೋದ್ರೂ ನಾವು ದೇಶಕ್ಕಾಗಿ ನರೇಂದ್ರ ಮೋದಿಗೆ ವೋಟ್ ಮಾಡ್ತೀವಿ ಅಂತ ಒಳ್ಳೆಯ ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ. ಅದರಲ್ಲೂ ನಮ್ಮ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಗೋಪಾಲಣ್ಣನ ಅಭಿವೃದ್ಧಿ ಕೆಲಸದ್ದು ಮೆ ಕೆಲಸವನ್ನು ಮೆಚ್ಚಿ ಎಲ್ಲ ನಾವು ಗೋಪಾಲಣ್ಣ ಮತ್ತು ಬಿ ಜೆ ಪಿಗೆ ವೋಟ್ ಮಾಡ್ತೀವಿ, ಮತ್ತೊಮ್ಮೆ ನರೇಂದ್ರ ಮೋದಿಗೆ ವೋಟ್ ಮಾಡ್ತೀವಿ ಅಂತ ಹೇಳಿ ಒಳ್ಳೆ ರೆಸ್ಪಾನ್ಸ್ ಇದೆ. ತುಂಬ ಚೆನ್ನಾಗಿದೆ ರೆಸ್ಪಾನ್ಸು. ನಮ್ಮ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಮಿನಿಮಮ್ ಎಂಬತ್ತರಿಂದ ಒಂದು ಲಕ್ಷ ಲೀಡು ಶೋಭಾ ಕರಂದ್ಲಾಜೆ ಅವರು ಗೆದ್ದೇ ಗೆಲ್ತಾರೆ, ಇದರಲ್ಲಿ ಯಾವುದೇ ಅನುಮಾನ ಇಲ್ಲ.
ಕಾಂಗ್ರೆಸ್ ಅವರು ಒಂದೊಂದು ಲಕ್ಷ ಕೊಡ್ತೀವಿ ಈಗ ಅಂತೇಳಿ ಗ್ಯಾರಂಟಿ ಕಾರ್ಡ್ಗಳು
ಯಾವುದು ಗ್ಯಾರಂಟಿ ಕೊಡಲ್ಲ ಅವರು. ಕಾಂಗ್ರೆಸ್ ಅವರು ಇನ್ನೂರ ಮೂವತ್ತು ಸೀಟ್ಗೇನೋ ಈಗ ನಾಮಿನೇಷನ್ ಫೈಲ್ ಮಾಡಿದ್ದಾರೆ. ಅವರು ಎಲ್ಲಿಂದ ಸರ್ಕಾರ ಮಾಡೋಕ್ಕಾಗುತ್ತೆ? ಗ್ಯಾರಂಟಿಗಳು ಎಲ್ಲಿಂದ ಕೊಡೋಕ್ಕಾಗುತ್ತೆ? ಈಗ ಸರ್ಕಾರದಲ್ಲಿ ಎಷ್ಟು ಸಾಲ ಇದೆ ನಿಮಗೆಲ್ಲ ಗೊತ್ತಿದೆ, ಎಷ್ಟೋ ಲಕ್ಷ ಕೋಟಿ ಸಾಲ ಆಗ್ಬಿಟ್ಟಿದೆ ಆಗಲೇ ಈಗ ಈಗ ಕೊಟ್ಟಿರೋ ಗ್ಯಾರಂಟಿಗೆ. ಮತ್ತು ಕೇಂದ್ರದಿಂದ ಯಾವುದು ಕೊಡೋಕ್ಕೆ ಸಾಧ್ಯನೇ ಇಲ್ಲ, ಅದು ಆಗೋದೇ ಇಲ್ಲ. ಗ್ಯಾರಂಟಿಗಳೆಲ್ಲ ಸುಮ್ಮನೆ ಬೋಗಸೋದು, ಎಲ್ಲ ಕಾರ್ಡು ಮನೆ ಮನೆಗೆ ಕೊಡ್ತಾ ಇದ್ದಾರೆ, ಅದು ಯಾವುದು ಒಂದೂ ಕೆಲಸಕ್ಕೆ ಬರೋಲ್ಲ. ಇದರಲ್ಲಿ ನರೇಂದ್ರ ಮೋದಿ ಅವ್ರದ್ದು ಅಲೆ ತುಂಬ ಚೆನ್ನಾಗಿದೆ.
ಸರ್, ನೀವು ಹೇಳಿ, J D S B J P ಮೈತ್ರಿಯಾಗಿ ಈಗಾಗಲೇ ನಿಮ್ಮ ಹೈಕಮಾಂಡ್ ನಾಯಕರು ಪ್ರಚಾರ ಮಾಡ್ತಾ ಇದ್ದಾರೆ. ಈ ಕ್ಷೇತ್ರದಲ್ಲಿ ಬಿ ಜೆ ಪಿ ಮತ್ತು ನಿಮ್ಮ ನಡುವೆ ಹೇಗೆ ಇದೆ ಅಂದರೆ ಬಾಂಡಿಂಗ್?
ಇಲ್ಲ, ನಮ್ಮಿಬ್ಬರಲ್ಲೂ ಸಮನ್ವಯತೆ ತುಂಬ ಚೆನ್ನಾಗಿದೆ. ಅದರಲ್ಲೂ ಈ ಕ್ಷೇತ್ರದಲ್ಲಿ ಹೇಳಬೇಕು ಅಂದರೆ ಗೋಪಾಲಣ್ಣನವರು ಮಾಡಿರೋಂಥ ಅನೇಕ ಜನಪರ ಕಾರ್ಯಕ್ರಮಗಳು, ಯಾವುದೇ ಕಾರ್ಯಕ್ರಮ ಆಗಲಿ ಅವರು ಸ್ಪಂದಿಸೋ ರೀತಿ, ಅವರ ಅಭಿಮಾನ ತುಂಬ ಇದೆ ಎಲ್ಲರಿಗೂ. ಅದರಿಂದ ಖಂಡಿತ ಶೋಭಕ್ಕ ಒಂದು ತುಂಬಾ ಒಂದು ಲಕ್ಷ ಲೀಡಲ್ಲಿ ಗೆಲ್ಲುವಂಥ ಎಲ್ಲ ಚಾನ್ಸಸ್ಸು ಇದೆ.
ಸೊ ಒಟ್ಟಾರೆ ಜೆ ಡಿ ಎಸ್ ಕಾರ್ಯಕರ್ತರು ಆ ಪ್ರಚಾರದಲ್ಲಿ ಎಲ್ಲರೂ ತೊಡಗಿಸ್ಕೊಂಡಿದ್ದಾರೆ.
ತೊಡಗಿಸ್ಕೊಂಡಿದ್ದೇವೆ ಎಲ್ಲ. ಎವರಿ ಬೂತಲ್ಲಿ ಕೂಡ ನೀವು ಮಹಾಲಕ್ಷ್ಮಿ ಲೇಔಟು ವಿಧಾನಸಭಾ ಕ್ಷೇತ್ರದಲ್ಲಿ ಎವರಿ ಬೂತಲ್ಲೂ ಕೂಡ ಅವರು ಏನು ಫಿಫ್ಟಿ ಪರ್ಸೆಂಟು ನಾವು ಫಿಫ್ಟಿ ಪರ್ಸೆಂಟು ಆ ಥರ ಕೆಲಸ ಮಾಡಿಕೊಂಡು ಸಮನ್ವಯವಾಗಿ ಕೆಲಸ ಮಾಡ್ತಾಯಿದ್ವಿ. ಎಲ್ಲ ಬೂತಲ್ಲೂ ನಮ್ಮ ಜೆ ಡಿ ಎಸ್ ವರ್ಕರ್ ಇದ್ದಾರೆ.
ಮಹಾಲಕ್ಷ್ಮಿ ಜೆ ಡಿ ಎಸ್ ಅಲ್ಲಿ ಹೊಂದಾಣಿಕೆ ಇಲ್ಲ, ಒಂದು ಕಡೆ ರಾಜಣ್ಣವರಿಲ್ಲ, ಇನ್ನೊಂದು ಕಡೆ ಚಂದ್ರೇಗೌಡರಿಲ್ಲ. ಈ ರೀತಿ ಹೊಂದಾಣಿಕೆನೇ ಇಲ್ಲದೆ ಹೇಗೆ ನೀವು ಓಟ್ ಕೇಳೋಕ್ಕಾಗುತ್ತೆ ಸರ್? ಅಂದರೆ ಬಿ ಜೆ ಪಿ.
ಇಲ್ಲ ಇಲ್ಲ, ಹೊಂದಾಣಿಕೆ ಇಲ್ಲ ಅಂತ ಏನಿಲ್ಲ, ಹೊಂದಾಣಿಕೆ ಖಂಡಿತ ಇದೆ. ಚಂದ್ರೇಗೌಡರ ಅಧ್ಯಕ್ಷರು ಇದ್ದಾರೆ. ಆದರೆ ಗೋಪಾಲಣ್ಣವರ ನೇತೃತ್ವದಲ್ಲಿ ಎಲ್ಲರನ್ನೂ ಸ ಒಂದು ಇದಕ್ಕೆ ವಿಶ್ವಾಸಕ್ಕೆ ತಗೊಂಡು ಚೆನ್ನಾಗಿ ಕೆಲಸ ಮಾಡ್ತಾಯಿದ್ದಾರೆ. ಆ ಥರ ಯಾವುದೇ ಒಂದು ಇದಿಲ್ಲ.